ಇವತ್ತು ನಾನು ಸೂಫಿ ಸಂತ ಮೆಹಬೂಬ್ ಸುಬಾನಿಯವರು 20 ವರ್ಷಗಳ ಹಿಂದೆ ಮುಳುಗಿ ಹೋದಂತ ದೋಣಿಯನ್ನ ಮೇಲೆಬ್ಬಿಸಿದ ಒಂದು ದಂತಕಥೆಯನ್ನ ಹೇಳಲಿಕ್ಕೆ ಬಂದಿನಿ. ಈ ದಂತಕಥೆಯ ಕುರಿತಾಗಿ ರಿವಾಯತ್ ಪದಕಾರರು ರಿವಾಯತ್ ಪದದೊಳಗ ಯಾವ ರೀತಿ ಕಟ್ಟಿ ಕೊಡ್ತಾರ ಅದನ್ನ ರಿವಾಯತ್ ಪದವನ್ನ ಹೇಳ್ಕೋತ ಈ ಕಥೆಯನ್ನ ಕೇಳ್ಕೋತ ಹೋಗೋಣ. ಗುಲ್ಲ ಮಾಡಬ್ಯಾಡ್ರಿ ಸರ್ವ ಜನ, ತಿಳಿಸಿ ಹೇಳುವೆ ಒಂದ ಬಯ್ಯಾನ. ಬಗದಾದ್ ಪಟ್ಟಣ ಇರುವುದು ವಸನ, ಅಲ್ಲೇ ನೆಲ್ಶರ ಮೆಹಬೂಬ ಶರಣ. ಇಬ್ಳಾರಿದ್ದಾರ್ ತಾಯಿ ಮಗನ, ಮಗ ಮಾಡ್ಯಾಳ ತಾಯಿ ಜ್ವಾಪಾನ. ಇಬ್ಳಾರ್ ತಾಯಿ ಮಗ ಇದ್ರು. ಮಗನನ್ನ ಬಹಳಷ್ಟು ಪ್ರೇಮದಿಂದ ತಾಯಿ ಜೋಪಾನ ಮಾಡ್ತಾಳ. ಮಗ ವಯಸ್ಸಿಗೆ ಬರ್ತಾನ, ಕಾರಣ ಮದ್ವಿ ಮಾಡ್ಬೇಕು ಅನ್ನುವಂತ ವ್ಯಸನ ಶುರುವಾಗುತ್ತ ತಾಯಿಗೆ. ಮಗ ವಯಸ್ಸಕ್ಕ ಬಂದ ಸಂಪೂರ್ಣ ಮಾಡ್ಬೇಕಂತಾಳ ಮಗನ ಲಗ್ನ. ಮಗ ವಯಸ್ಸಿಗೆ ಬಂದ, ಬೆಳದಾನ, ಬೆಳೆದು ನಿಂತಾನ, ಮದ್ವಿ ಮಾಡ್ಬೇಕಲ್ಲ ಅನ್ನುವಂತ ಚಿಂತಿ ತಾಯಿಗೆ ಶುರುವಾಗತ್ತ. ಮಾಡ್ಬೇಕಂತಾಳ ಮಗನ ಲಗ್ನ. ಮಗನ್ ಲಗ್ನ ಮಾಡ್ಬೇಕು ಅಂತೇಳಿ ವಿಚಾರಕ್ ಬಂದಾಗ ಓಣ್ಯಾನ್ ಹಿರಿಯಾರ್ನೆಲ್ಲ ಸೇರಿಸಿ ಹಿರಿಯಾರ್ ಕಿವಿಗೆ ಒಂದ್ ಮಾತು ಹೇಳ್ತಾಳ. ಓಣ್ಯಾನ್ ಹಿರಿಯಾರ್ ಕೂಡಿಸಿದಳಣ್ಣ, ಮನಿಯೊಳಗ ಕೂಂತಾರ ಸಂಪೂರ್ಣ. ಎಲ್ಲಾರು ಹಿರಿಯಾರನ್ನ ಕರ್ಕೊಂಡ್ ಬಂದ್ ಮನೆಯಾಗ ಕೂರಿಸಿ, ನನ್ ಮಗ ವಯಸ್ಸಿಗೆ ಬಂದನಪ್ಪ, ಅವಂಗೊಂದ್ ಕನ್ಯೆ ನೋಡ್ರಿ, ಕನ್ಯೆ ನೋಡಿ ಮದ್ವೆ ಮಾಡೋನು ಅಂತೇಳಿ ತನ್ನ ಆಸೆಯನ್ನ ಭಿನ್ನವಿಸಿಕೊಳ್ತಾಳ ಹಿರಿಯರ ಮುಂದ ಆ ತಾಯಿ. ಕನ್ಯಾ ನೋಡರಿ ನನ್ನ ಮಗಿನ, ಉಡಿ ತುಂಬಾ ಇಡತೀನಿ ದಾಗಿನ. ಕನ್ಯಾ ನೋಡ್ರಿಪ್ಪ, ನನ್ನ ಮಗನಿಗೆ ನಾನು ಉಡಿ ತುಂಬಿ ಬರ್ತಾನಿ, ದಾಗಿನ ಕೊಡ್ತಾನಿ, ಮದ್ವೆ ಮಾಡೋನು ಅಂತೇಳಿ ಕೇಳ್ಕೊಳ್ತಾಳ ಆ ತಾಯಿ ಹಿರಿಯರ ಮುಂದ. ದೋಣಿ ತಂದು ನಿಲ್ಲಿಸಿದರಣ್ಣ, ಹತ್ತಿ ಕುಂತಾರ ಅದರ ಗಜನ. ಹೊಳಿ ಮಗ್ಗಲಕ ಒಂದ ಹಳ್ಳಣ್ಣ, ಕನ್ಯಾ ನೋಡಕ ಹೊರಟಾರಿನ್ನ. ಒಂದು ದೋಣಿ ತರ್ಸ್ಯಾರ. ಆ ಊರಿಂದ ಈ ಊರಿಗೆ ದೋಣಿ ಮೂಲಕನೇ ಹೋಗುವಂತ ವಾತಾವರಣ ಪರಿಸ್ಥಿತಿ ಅಲ್ಲಿತ್ತು. ನಡುವೆ ಒಂದು ಹೊಳಿ ಇತ್ತು. ಆ ಹೊಳಿಯನ್ನ ದಾಟಬೇಕು ಅಂತಂದ್ರ ದೋಣಿ ಅವಶ್ಯಕತೆ ಇತ್ತು. ದೋಣಿಯನ್ನ ತರಿಸಿ ಎಲ್ಲಾರು ಹತ್ತಿ ಕುಂಡಿರ್ತಾರ, ಹೋಗ್ತಾರ ಕನ್ಯೆ ನೋಡ್ಲಿಕ್ಕೆ. ಹೊಳಿ ಮಗ್ಗಲಕ ಒಂದ ಹಳ್ಳನ್ನ, ಹೊಳಿ ಮಗ್ಗಲಕ್ಕ ಒಂದ್ ಹಳ್ಳಿತ್ತಂತ ಕನ್ಯೆ ನೋಡಕ. ಆ ಹಳ್ಳದ ಮಗ್ಲಕ್ಕ, ಹೊಳಿ ಮಗ್ಲಕ್ಕ ಒಂದು ಹಳ್ಳಿತ್ತಂತ. ಆ ಹಳ್ಳದ ಮಗ್ಲಕ್ಕ ಒಂದು ಮನಿ ಇತ್ತು. ಆ ಮನಿಯೊಳಗ ಕನ್ಯೆ ಇತ್ತು. ಆ ಕನ್ಯೆಯನ್ನ ನೋಡಾಕ ಹೋಗ್ತಾರ ಎಲ್ಲಾರು. ಕನ್ಯಾ ಪಸಂದ ಮಾಡಿದರಣ್ಣ, ಉಡಿ ತುಂಬಾ ಇಟ್ಟರದಾಗಿನ. ತಾಯಿ ಆಸೆಯಂತೆ ಕನ್ಯೆ ನೋಡ್ಬೇಕಿತ್ತು. ಕನ್ಯೆ ನೋಡಾಕ ಹೋದ್ರು, ಕನ್ಯೆ ಪಸಂದ ಮಾಡಿದ್ರು, ಇಷ್ಟ ಆತು, ಅವ್ರಿಗೆ ಇಷ್ಟ ಆತು, ಇವ್ರಿಗೆ ಇಷ್ಟ ಆತು. ಕನ್ಯೆಗೆ ಉಡಿ ತುಂಬಿ ದಾಗಿನ ಕೊಟ್ಟು ಬರ್ತಾರ. ಮದುವಿನೂ ಗಟ್ಟಿ ಮಾಡಿ ಬಂದ್ಬಿಡ್ತಾರ. ಮಾತುಕತೆನೂ ಅಲ್ಲಿ ಮುಗಿಸೇ ಬಂದ್ಬಿಡ್ತಾರ. ಶುಕ್ರವಾರ ನೇಮಿಸ್ಯಾರ ಲಗ್ನ, ತಿರುಗಿ ಬಂದಾರ ಅವರು ತಕ್ಷಣ. ಮುದುಕಿ ಹೋಗ್ಯಾಳ ಪ್ಯಾಟ್ಯಾಗ ತಾನ, ಅಂಗಡ್ಯಾಗ ತಂದಳ ಅರಿಶಿನ. ಅದರಂತೆ ಮಾತುಕತೆನೂ ಮುಗೀತು. ಶುಕ್ರವಾರ ಮದುವೆಯನ್ನ ಮಾಡೋದಾಗಿ ನೇಮಿಸ್ತಾರಂತ. ವಾಪಸ್ ಬಂದ ಮೇಲೆ ಮುದುಕಿ ಮದ್ವಿ ತಯಾರಿ ಮಾಡ್ಬೇಕಲ್ಲ, ಲಗ್ನ ತಯಾರಿ ಮಾಡ್ಬೇಕಲ್ಲ. ಹಂಗ್ ಮಾಡಾಕ ಏನ್ ಮಾಡ್ತಾಳ, ಪ್ಯಾಟಿಗೆ ಹೋಗಿ ಏನೇನೋ ಎಲ್ಲಾ ಸಾಮಗ್ರಿಗಳನ್ನ ತಗೊಂಡ್ ಬರ್ತಾಳ. ಅದ್ರ ಜೊತೆಗೆ ಅರಿಶಿನನು ತರ್ತಾಳ. ಬೆಳತಾನಕ ಹಚ್ಚಾರವ್ರು ಅರಿಶಿಣ, ಅಂದ್ರ ಹಾಕಿದಾರೋ ಸಂಪೂರ್ಣ. ಬೆಳತನಕ ಅರಿಶಿಣದ ಕಾರ್ಯ ಮುಗೀತು. ಅರಿಶಿನ ಹಚ್ಚಿದ್ರು, ಹಂದ್ರಾನು ಹಾಕಿದ್ರು, ಎಲ್ಲಾ ಮದುವೆ ವಾತಾವರಣ ಶುರುವಾಯ್ತು. ಇನ್ನು ನಿಬ್ಣ ತಗೊಂಡು ಹೆಣ್ಣಿನ ಮನಿ ಕಡೆಗೆ ಹೋಗ್ಬೇಕಲ್ಲ. ಲಗ್ನಕ್ಕ ಹೊರಟು ನಿಂತಾರಣ್ಣ, ಹತ್ತಿ ಕುಂತಾರ ದೋಣ್ಯಾಗ ಜನ. ಬೆಳತಾನಕ ಮುಗಿಸ್ಯಾರ ಅವ್ರು ನಿಬ್ಬಣ, ತಿರುಗಿ ಬಂದಾರವ್ರು ಆ ಕ್ಷಣ. ಇನ್ನು ನಿಬ್ಣ ತಗೊಂಡು ಎಲ್ಲಾರು ದೋಣಿ ಒಳಗ ಹತ್ತಿಕೊಂಡು ಗಂಡನ ಮನಿಯಿಂದ ಹೆಣ್ಣಿನ ಮನಿ ಕಡೆಗೆ ಹೊಂಟ್ರು. ಹೊಂಟು ನಿಂತು ಬೆಳತಾನಕ ನಿಬ್ಬಣ ಆತು, ಮತ್ತ ಲಗ್ನ ಆತು. ಲಗ್ನ ಮುಗಿಸ್ಕೊಂಡು ವಾಪಸ್ ಬರ್ತಾರಂತ. ವಾಪಸ್ ಬರುವಾಗ ಏನಾತು, ಈ ಕಥೆಯ ಸಾರಾಂಶ ಇದ್ರೊಳಗ ಅದ. ನಡು ಹೊಳಿಗೆ ಬಂತ್ರಿ ದೋಣಿಯನ, ತಾಯಿ ನಿಂತಾಳ ನೋಡುತ್ತ ದಾರಿಯನ. ಮದುವೆಯಾಗಿ ವಾಪಸ್ ಬರುವಾಗ ಈ ಎಲ್ಲ ಜನರಿದ್ದ ದೋಣಿ ಹೊಳಿ ನಡುವೆ ಬಂತಂತ್ರಿ. ತಾಯಿ ಆ ಕಡೆಗೆ ತನ್ನ ಊರಿನ ಕಡೆಗೆ ದಂಡಿಗೆ, ಹೊಳಿ ದಂಡಿಗೆ ನಿಂತುಕೊಂಡು ತನ್ನ ಮಗ ಮತ್ತು ಸೊಸಿ ಬರುವಂತ ದಾರಿಯನ್ನ ನೋಡ್ಕೋತ ನಿಂತಾಳ. ಅವಾಗ ಬರ್ತಾರ, ಇವಾಗ ಬರ್ತಾರ, ಎಲ್ಲಿ ಅದಾರ ಅಂತೇಳಿ ನೋಡ್ಕೋತ ನಿಂತಾಳ. ಅವಾಗ ಆಕೆಗೆ ಆ ದೋಣಿ ಕಂಡಿತು. ಇನ್ನೇನು ನಡಿವಿ ಬಂತ್ ಬಿಡು, ಇನ್ನೇನು ಬಂದ ಬಿಡ್ತತಿತ್ತಾಗ ಅಂತೇಳಿ ನೋಡ್ಕೋತ ಖುಷಿಯಾಲ ಆಗಿ ಸಂತೋಷದಿಂದ ನಕ್ಕೋತ ಮೆಹಬೂಬ್ ಸುಬಾನಿ ಅವ್ರನ್ನ ನೆನೆಸ್ಕೋತ ನಿಂತಿರ್ತಾಳಂತ. ಹೊಳಿ ಬಂತು ಬರಪುರ ಆದೀನ, ಮುಳುಗಿ ಹೊತರಿ ಆ ದೋಣಿಯನ. ಆ ದೋಣಿ ಹೊಳಿ ನಡುವೆ ಬರೋದ ತಡ ಹೊಳಿ ಭರ್ಪೂರವಾಗಿ ತುಂಬಿ ಬಂದು ಅವತ್ತು ಏನಾತು ಅಂತ ಆ ದೋಣಿ ಸಂಪೂರ್ಣ ಮುಳುಗಿ ಹೋಗಿ ಬಿಡ್ತಂತ್ರಿ. ತಾಯಿ ಗಾಬರ್ಯಾದಾಳಿನ್ನ ಕಾಣವಲ್ದು ಮಗನ ದೋಣಿಯನ. ತಾಯಿಗೆ ವಿಪರೀತ ಗಾಬರಿ ಆಗಿಬಿಡ್ತು. ಇದ ಈಗ ಇತ್ತು ನಡುವಳಿಗೆ ಬಂದಿತ್ತು ದೋಣಿ, ಮಗ ಸೊಸಿ ಎಲ್ಲ ಬಂದು ಬಳಗ ಅದ್ರಾಗ ಇದ್ರು. ಒಂದಿಷ್ಟು ಒತ್ನ್ಯಾಗ ಆ ದೋಣಿನ ಕಾಣವಲ್ತಲ್ಲ. ಕಾಣವಲ್ದಕ್ಕ ಗಡಿಬಿಡಿ ಆಗಿ ತಾಯಿ ಗಾಬರಿ ಆಗಿ ಏನ್ ಮಾಡೋದಪ್ಪ, ನನ್ನ ಮಗ ದೋಣ್ಯಾಗಿದ್ದ ಮುಣಿಗೆ ಹೋತಲ್ಲ ಅಂತೇಳಿ ಹತ್ತತ್ತ ಆ ಮುದಕಿಯ ಕಣ್ಣ ಮಂಜ ಆಗ್ಯಾವ ಇಲ್ಲರಿ ತ್ರಾಣ. ಮನಿಗೆ ಹೋಗ್ಯಾಳ ಮುದಕಿ ಸುಮ್ಮನ, ಕೆಟ್ಟ ದೈವ ಮಾಡುವುದೇನ. ನಡುವಳಿಗೆ ಬಂದಂತ ಮಗ ಸೊಸೆಯ ದೋಣಿ ಮುಣಿಗಿ ಹೋಗಿಬಿಡ್ತು ತನ್ನ ಕಣ್ಣು ಮುಂದೆನೆ. ಈಕೆಗೆ ಚಿಂತೆ ಶುರುವಾತು, ದುಃಖ ಶುರುವಾಯ್ತು. ಹತ್ತು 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 ಆ ತಾಯಿಯ ಕಣ್ಣು ಮಂಜಾಗ್ಬಿಟ್ಟುವಂತ್ರಿ. ಮನಿಗೆ ಹೋಗ್ಯಾಳ ಮುದಕಿ ಸುಮ್ಮನ, ಕೆಟ್ಟ ದೈವ ಮಾಡುವುದೇನ, ಹಡದ ಕಳ್ಳ ಇತ್ತ ತಾಯಿ ದಿನ್ನ, ಬೇದ್ದು ಅಳತಾಳ ಧರುಣಿಗಿ ತಾನ. 20 ವರ್ಷ ಆಗ್ಯಾವ್ರಿ ಸಂಪೂರ್ಣ, ಮಗನ ನೆನಸಿ ಅಳತಾಳ ರಾತ್ರಿ ದಿನ. ಎಷ್ಟಾದ್ರೂ ಹಡದ ಕಳ್ಳ ತನ್ನ ಮುಂದನ ಮಗ ಸೊಸಿ ಬಂದು ಬಳಗ ಎಲ್ಲಾರು ದೋಣಿ ಸಮೇತ ಹೊಳೆಯ ಪಾಲ ಆದದ್ದು, ಹೊಳಿ ಗಾತಕ್ಕ ಸಿಕ್ಕು ಬಲಿ ಆದದ್ದನ್ನ ಕಂಡು ಗಾಬರಿಯಾಗಿ ಅತ್ತು ಅತ್ತು ಅದ ನೆನಪು ಮಾಡ್ಕೋತ ಕಳೆದ 20 ವರ್ಷದಿಂದ ಅಳ್ಕೋತ ಆ ಹೊಳಿ ದಂಡಿಗೆ ಬರೋದು, ಅಳೋದು, ಮಗನ ನೆನೆಸೋದು, ಮೆಹಬೂಬ್ ಸುಬಾನಿ ಅವರನ್ನ ಸ್ಮರಿಸೋದು, ಹಗಲು ರಾತ್ರಿ ಎನ್ನದೆ ಅದ ವ್ಯಸನದೊಳಗಿದ್ಲಂತ್ರಿ ಆ ತಾಯಿ. ಆ ದೋಣಿ ಮುಳುಗಿ 20 ವರ್ಷದ ನಂತರನು ತಾಯಿ ಅದ ವ್ಯಸನದೊಳಗಿದ್ಲು. ಒಂದು ದಿವಸ ಮಗ ಬಂದನ ಕನಸಿನೊಳಗಿನ, ಅರ್ಬಾಡ್ಸಿ ಹೇಳತಾಳ ಮುದಕಿಯನ. ತನ್ನ ಮಗ ಸೊಸಿ ಇವರೆಲ್ಲರೂ ದೋಣಿ ಮೂಲಕ ಮುಳುಗಿ 20 ವರ್ಷ ಆದ್ರೂನು ಕೂಡ ಮಗನ ವ್ಯಸನದೊಳಗೆ ಇದ್ದಂತ ತಾಯಿ ಒಂದು ದಿವಸ ನಿದ್ರಿಗ್ ಜಾರಿರ್ತಾಳ. ರಾತ್ರಿ ಕನಸಿನ್ಯಾಗ ಮಗ ಬರ್ತಾನಂತ. ಮಗ ಬಂದಾನ ಕನಸಿನೊಳಗಿನ, ಅರ್ಬಾಡ್ಸಿ ಹೇಳತಾಳ ಮುದಕಿಯನ, ಇರ್ಬಾರ್ದಂದಾಳ ಪಾಪಿಯ ಜನ್ಮ, ಹೊಳಿ ಒಳಗ ಬಿದ್ದ ಸಾಯಬೇಕ ನಾನ. 20 ವರ್ಷದ ಹಿಂದ ಸತ್ತು ಹೋದಂತ ಮಗ ಕನಸಿನ್ಯಾಗ ಬಂದ ತಕ್ಷಣ ಆ ತಾಯಿ ಅರ್ಬಾಡಿಸಿ ಎದ್ದೇಳ್ತಾಳಂತ. ಮುದುಕಿ ಆಗಿರ್ತಾಳ, ವಯಸ್ಸಾಗಿರ್ತದ 20 ವರ್ಷ ಆದ್ಮೇಲೆ. ಅರ್ಬಾಡಿಸಿ ಎದ್ದು ಬದುಕ್ಲೇಬಾರ್ದು, ನಾನು ಹೊಳಿ ಒಳಗ್ ಬಿದ್ದು ಸತ್ತು ಬಿಡ್ಬೇಕು ಅಂತೇಳಿ ತೀರ್ಮಾನಕ್ಕೆ ಬಂದ್ಬಿಡ್ತಾಳಂತ. ಮಗ ಇಲ್ಲ, ಸೊಸಿ ಇಲ್ಲ, ತನ್ನ ಕಣ್ಣು ಮುಂದನ ದೋಣಿ ಮುಳುಗಿ ಹೊಳಿ ಪಾಲು ಆದದ್ದನ್ನ ಕಂಡು ಗಾಬರಿ ಆದಂತ ಮುದುಕಿ, ಮಗ ಸತ್ತು ಹೋದ್ನಲ್ಲ ನನ್ನ ಕಣ್ಣು ಮುಂದ ಅಂತೇಳಿ, ಮೆಹಬೂಬ್ ಸುಬಾನಿಯವರು ನನಗ ಕರುಣೆ ತೋರ್ಲಿಲ್ಲ ಅಂತೇಳಿ ಬ್ಯಾಸರಾಗಿ ನನ್ನ ಜನ್ಮ ಇಡ್ಲೇಬಾರ್ದು, ನಾ ಹೊಳಿಯೊಳಗ್ ಬಿದ್ದು ಸಾಯ್ಬೇಕು ಅಂತೇಳಿ ಆ ಮುದುಕಿ ಬಡ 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 ಮನಿ ಬಿಟ್ಟು ಹೊಳಿ ದಂಡಿಗೆ ಹೋಗಿ ನಿಲ್ಲುತ್ತಾಳ. ಮನಿ ಬಿಟ್ಟಾಳ ಮುದುಕಿ ಆ ಕ್ಷಣ, ಹೊರಟಾಳ ಮುದುಕಿ ಹೊಳಿತನ. ಮನಿ ಬಿಟ್ಟು ಹೊಳಿತನ ಹೊಂಟಾಳಂತ್ರಿ. ಸನ್ಮಾಡ್ ಜಿಗಿಯುವ ಕಾಲಕ್ಕ ಇನ್ನ ಅಲ್ಲೇ ಬಂದಾರ ಮೆಹಬೂಬ ಶರಣ. ಹಿಂಗ ಮೆಹಬೂಬ್ ಸುಬಾನಿ ಅವ್ರನ್ನ ನೆನೆಸ್ಕೊಂಡು ಒಂದ್ಸರಿ ಹೊಳಿ ಜಿಗದ್ ಬಿಡೋನು, ಹೊಳಿ ಹಾರಿ ಬಿಡೋನು ಅನ್ನೋಂತ ಟೈಮಿಗೆ ಅದ ಕ್ಷಣಕ್ಕ ಮೆಹಬೂಬ್ ಸುಬಾನಿ ಅವರು ಬಂದು ನಿಂತಿದ್ರಂತ. ಯಾಕ ಮುದುಕಿ ಅಳತಿದಿ ನೀನ, ಅಳುವ ಕಾರಣ ಹೇಳಬೇಕ ನೀನ. ಯಾಕ ಅಳಾಕತ್ತಿಯಮ್ಮ, ನೀ ಎದಕ್ ಅಳಾಕತ್ತಿ? ಆ ಅಳೋದಕ್ಕ ಕಾರಣ ಏನು? ನಿನ್ನ ದುಃಖಕ್ಕ ಕಾರಣ ಏನು? ಈ ಹೊಳಿಗೆ ಜಿಗ್ಯಾಕ್ ಬಂದಿದ್ಯಲ್ಲ, ಹೊಳಿಗೆ ಹಾರಾಕ್ ಬಂದಿದ್ಯಲ್ಲ, ಅದಕ್ಕ ಕಾರಣ ಏನು ಹೇಳು ಅಂತೇಳಿ ಮೆಹಬೂಬ್ ಸುಬಾನಿಯವರು ಆ ಮುದುಕಿಯನ್ನ ಕೇಳ್ತಾರಂತ್ರಿ. ಏನ ಹೇಳಲಿ ಮೆಹಬೂಬ ಶರಣ, ಕೆಟ್ಟ ದೈವ ದೃಷ್ಟಹೀನ. ನಾ ಏನ್ ಹೇಳಪ್ಪ, ನನ್ನ ದೈವನ ಕೆಟ್ಟೈತಿ, ನನ್ನ ಹಣೆ ಬಾರನ ಕೆಟ್ಟೈತಿ. ನನ್ನ ಹೊಟ್ಟಿಲಿತ್ತು ಒಂದು ಮುತ್ತಿನಂತ ಮಗನ, ಕಳಿಸಿ ಕೊಟ್ಟಿದ್ದೆ ಆಗಲಿಕ್ಕೆ ಲಗನ. ನನ್ನ ಹೊಟ್ಯಾಗ ಒಂದು ಮುತ್ತಿನಂತ ಮಗ ಇದ್ದ, ಇದ್ದ ಒಬ್ಬನೇ ಮಗ, ಅವನಿಗೆ ಮದುವೆ ಮಾಡ್ಲಿಕ್ಕಾಗಿ ಕಳಿಸ್ಕೊಟ್ಟಿದ್ದೆ. ಮದುವೆಯಾಗಿ ವಾಪಸ್ ಬರುವಾಗ ಕಾರ್ಯಾವ್ ತೀರಿಸಿ ಬರುವಾಗಿನ್ನ ಹೊಳಿ ಒಳಗ ಮುಳಗಿತ್ತೋ ದೋಣಿಯನ. ಆ ಕಾರ್ಯ ತೀರಿಸಿಕೊಂಡು ವಾಪಸ್ ಆಗುವಾಗ ದೋಣಿ ಒಳಗ ಬಂದು ಬಳಗ ನನ್ನ ಮಗ ಸೊಸಿ ಎಲ್ಲಾರು ಇದ್ರು. ಹೊಳಿ ಮಾಡಿದ ಘಾತಕ್ಕ ಅವ್ರು ಬಲಿಯಾಗಿ ಆ ದೋಣಿನ ಮುಳುಗಿ ಬಿಡ್ತು. ಹೊಳ್ಯಾಗ ಎಲ್ಲಾರು ಮುಳುಗಿ ಸತ್ತು ಹೋದ್ರಪ್ಪ. ಏನ್ ಮಾಡೋದು ನನ್ನ ಹಣೆ ಬರ ತಗೊಂಡು, ಅದಕ್ಕ ಈ ಜನ್ಮ ಯಾಕರ ಇಟ್ಟಿದಿ ಶಿವ ಅಂತೇಳಿ ನಾನಿಲ್ಲಿ ಹೊಳಿಗ್ ಬಿದ್ದು ಹಾರಿ ಸಾಯಕ್ ಬಂದನಿ ಅಂತೇಳಿ ಮುದುಕಿ ಹೇಳಿದಾಗ, ಇಷ್ಟು ಕೇಳಿ ಮೆಹಬೂಬ ಶರಣ ಮ್ಯಾಲೆ ಎಬ್ಬಿಸ್ಯಾರ ದೋಣಿಯನ. ಅಳಬ್ಯಾಡವಾ, ಚಿಂತಿ ಮಾಡ್ಬೇಡ, ದುಃಖ ಪಡಬೇಡ, ನಿನ್ನ ಮಗ ಎಲ್ಲಿ ಹೋಗಿಲ್ಲ, ಬರ್ತಾನ. ಆ ದೋಣಿ ಮತ್ತು ವಾಪಸ್ ಎದ್ದೇಳ್ತತಿ, ನಿನ್ನ ಮಗ ಮತ್ತು ವಾಪಸ್ಸು ನಿನ್ನ ಕೈ ಸೇರ್ತಾನ ಅಂತೇಳಿ ಮೆಹಬೂಬ್ ಸುಬಾನಿ ಅವರು ಆ ಮುದುಕಿಗೆ ಧೈರ್ಯ ಹೇಳ್ತಾರ. 20 ವರುಷ ಆಗ್ಯಾವ್ರಿ ಸಂಪೂರ್ಣ, ಆರಿದ್ದಿಲ್ರಿ ಮೈಯನ ಅರಿಶಿನ, ಹತ್ತಿ ಬಂದಾರ ಎಲ್ಲಾ ಜನ, ಬಿದ್ದಾರೋ ಶರಣರ ಪಾದಕ್ಕಿನ್ನ. 20 ವರ್ಷದಿಂದ ಮುಳುಗಿದಂತ ದೋಣಿ ಒಳಗ ಇದ್ದಂತ ತನ್ನ ಮಗನ ಮೈಯಾಗಿನ ಅರಿಶಿನ ಇನ್ನೂ ಆರಿದ್ದಿಲ್ಲ ಅಂತ. ಅವಾಗ ಆ ದೋಣಿಯ ಮೂಲಕ ಎಲ್ಲಾ ಜನ ಬಂಧು ಬಳಗ ಮಗ ಸೊಸಿ ಎಲ್ರು ವಾಪಸ್ ಬಂದು ಮೆಹಬೂಬ್ ಸುಬಾನಿ ಅವರ ಪಾದಕ್ ಬೀಳ್ತಾರಂತ್ರಿ. ಪಾದಕ್ ಬಿದ್ದು ಮುದುಕಿ ಮೆಹಬೂಬ್ ಸುಬಾನಿ ಅವ್ರಿಗೆ ಅಂತಾಳಂತ್ರಿ, ಮರೆಯೋದಿಲ್ರಿ ನಿಮ್ಮ ಹೆಸರನ್ನ, ವರ್ಷಕ್ಕೊಮ್ಮೆ ಮಾಡ್ತೀವ್ರಿ ಗ್ಯಾರ್ವಿಯನ. ಇಲ್ಲಿಂದ ನಿಮ್ಮ ಹೆಸರನ್ನ ಮರೆಯೋದಿಲ್ರಿ, ನಿಮ್ಮ ಹೆಸರಿನ ಮ್ಯಾಲ ವರ್ಷಕ್ಕೊಮ್ಮೆ ನಾವು ಗ್ಯಾರ್ವಿ ಮಾಡ್ತೇವ್ರಿ ಅಂತೇಳಿ ಮುದುಕಿ ಮೆಹಬೂಬ್ ಸುಬಾನಿ ಅವರಿಗೆ ಅಲ್ಲಿ ಮಾತು ಕೊಡ್ತಾಳಂತ್ರಿ. ಇದು ಮೆಹಬೂಬ್ ಸುಬಾನಿಯವರ ಸುತ್ತ ಸುತ್ತಿಕೊಂಡ ಪವಾಡಗಳ ಪಟ್ಟಿಯೊಳಗ ಬರುವಂತ ಒಂದು ದಂತಕತೆ. ಇವತ್ತಿಗೂ ಮೆಹಬೂಬ್ ಸುಬಾನಿ ಅವರಿಗೆ ಮುಸ್ಲಿಮಾನರು ಅಷ್ಟೇ ಅಲ್ಲದೆ ಹಿಂದೂಗಳು ಕೂಡ ನಡ್ಕೊಳ್ತಾರ, ಸಕ್ರಿ ಓದಿಸ್ತಾರ, ತಮ್ಮ ಬೇಡಿಕೆಗಳನ್ನ ಬೇಡ್ತಾರ, ಹರಕೆಗಳನ್ನು ತೀರಿಸ್ತಾರ. ಆ ರೀತಿ ಮೆಹಬೂಬ್ ಸುಬಾನಿಯವರು ಇವತ್ತಿಗೂ ಹಿಂದೂ ಮುಸಲ್ಮಾನರ ದೈವವಾಗಿ, ಸಾಮರಸ್ಯದ ದೈವವಾಗಿ ನೆಲೆ ನಿಂತಾರ.